ಯೋಜನೆ ಅವೈಜ್ಞಾನಿಕ ಇತ್ತಪ್ಪ ಅಂದ್ರೆ ಸಿದ್ದು ಸವದಿ ಮುರುಗೇಶ್ ನಿರಾಣಿ ಅವರು ಕೇಳತ್ತೆ ಹೇಳ್ರಿ. ಸಿದ್ದು ಸವದಿ ಮುರುಗೇಶ್ ನಿರಾಣಿ ಇದ್ದ ಸಂದರ್ಭದಲ್ಲಿನೇ ಈಶ್ವರಪ್ಪನವರು ನೀರಾವರಿ ಮಂತ್ರಿಗಳಿದ್ರು ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ, ಅವರೇ ಮಂಜೂರಿ ಕೊಟ್ಟಿರ್ತಕ್ಕಂಥ ಯೋಜನೆ ಅವೈಜ್ಞಾನಿಕ ಆಗಿತ್ತಪ್ಪ ಅಂತಂದ್ರೆ ನನ್ನ ತದನಂತರ ದಿನಗಳಲ್ಲಿ ಹೊಸ ಹೊಸ ಸರ್ಕಾರಗಳು ಬಂದು, ಈಗ ಹೆಂಗೆ ಎಂ ಬಿ ಪಾಟೀಲ್ರು ಮಾನ್ಯ ಶ್ರೀಕಾಂತ್ ಕುಲಕರ್ಣಿ ಅವರು ಒಂಬತ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ತಯಾರು ಮಾಡಿದರು. ಆ ಯೋಜನೆಗೆ ಅವ್ರು ಒಪ್ಪಲಿಲ್ಲ, ರದ್ದುಪಡಿಸಿದ್ರು. ಇಪ್ಪತ್ತೈದು ನೂರು ಕೋಟಿ ರೂಪಾಯಿ ಯೋಜನೆಯನ್ನು ಗಾತ್ರವನ್ನು ತಯಾರು ಮಾಡಿ ತಮ್ಮ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ಕೊಟ್ಟು ಇಡೀ ಜಿಲ್ಲೆಯನ್ನು ಸಂಪೂರ್ಣ ನೀರಾವರಿ ಮಯವನ್ನು ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಲ್ತದ. ಸನ್ಮಾನ್ಯ ಜಗದೀಶ್ ಗುಡಗುಂಟಿ ಅವರೇ, ನೀವು ರಾಜಕಾರಣ ಮಾಡ್ಕೋತ ಬಂದಿದ್ರೆ, ರಾಜಕಾರಣದ ಅನುಭವ ನಿಮಗೇನಾದ್ರೂ ಇದ್ರೆ, ಹಿಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಜನತೆಯ ಬಗ್ಗೆ ನಿಮಗೆ ಏನಾದರೂ ತೊಂದರೆ ಕಷ್ಟ ನಷ್ಟ ಗೊತ್ತಿದ್ರೆ, ಆವತ್ತಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ಶಾಸಕರುಗಳಿಗೆ, ಆವತ್ತಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ಸಚಿವರುಗಳಿಗೆ ನೀವು ಮನವರಿಕೆ ಮಾಡಿ ಕೊಡ್ಬೋದಾಗಿತ್ತು. ಒಬ್ಬ ಇಂಜಿನಿಯರ್ ಆಗಿ ಮನವರಿಕೆ ಮಾಡಿ ಕೊಡ್ಬೋದಾಗಿತ್ತು. ಈ ಯೋಜನೆ ಸಕ್ಸಸ್ ಆಗೋದಿಲ್ಲ, ಇದನ್ನು ಕೈ ಬಿಡಿ, ಇದನ್ನು ಪ್ರತ್ಯೇಕವಾಗಿ ಒಂದು ಯೋಜನೆಯನ್ನು ಮಾಡಿಕೊಡಿ ಅಂತಕ್ಕಂಥ ಯೋಜನೆಯನ್ನು ಅವ್ರ ಸಲಹೆಯನ್ನು ಕೊಡ್ಬೋದಾಗಿತ್ತು. ಯಾಕೆ ಕೊಡಲಿಲ್ಲ? ಈಗ ನೀವು ಶಾಸಕರಾದ ನಂತರನೇ ಇದು ಅವೈಜ್ಞಾನಿಕ ಯೋಜನೆ ಅಂತ ಯಾಕಂತೀರಿ? ನೀವು ಶಾಸಕರಾದ ನಂತರನೇ ಅವೈಜ್ಞಾನಿಕ ಆಯ್ತಾ? ಮೊದಲು ಇದು ವೈಜ್ಞಾನಿಕ ಇರಲಿಲ್ಲವಾ ಇದು? ಆವತ್ತಿನ ಸಂದರ್ಭದಲ್ಲಿ ಈಶ್ವರಪ್ಪನವರೇ ಮುಖ್ಯಮಂತ್ರಿ, ನೀರಾವರಿ ಮಂತ್ರಿಗಳಿದ್ದರಲ್ಲ, ಸಿದ್ದು ಸವದಿಯವರ ಕ್ಷೇತ್ರ ಶಾಸಕರು, ಮುರುಗೇಶ್ ನಿರಾಣಿಯವರ ಪಕ್ಕದ ಕ್ಷೇತ್ರ ಶಾಸಕರು, ಬಿಡಗಿ ಕ್ಷೇತ್ರ ಕ್ಷೇತ್ರ ಶಾಸಕರು. ಆ ಅವಧಿಯಲ್ಲಿ ನಿಮಗೇನಾಗಿತ್ತು? ಇದು ಅವೈಜ್ಞಾನಿಕ ಆಗ್ತದೆ ನಿರಾಣಿಯವರೇ, ಅವೈಜ್ಞಾನಿಕ ವ್ಯವಸ್ಥೆ ಇದು ಯೋಜನೆ ಆಗ್ತದ ಸಿದ್ದು ಸವದಿ ಅವರೇ, ಇದು ಬೇಡ, ಅಲ್ಲಿ ನೀರಿಲ್ಲ ನಮಗೆ ಬಂದು ಮುಟ್ಟುಕೊಡ್ದನ್ನು ನಾವು ತೈಲಾಂಡ್ ಹಾಕ್ತೀವಿ, ನಮಗೆ ನೀರು ಸಿಗೋದಿಲ್ಲ, ನಮ್ಮ ರೈತರ ಭೂಮಿಗಳಿಗೆ ನೀರು ಕೊಡ್ತೇವೆ ಅಂತಕ್ಕಂಥ ಹೆಸರಷ್ಟೇ ಆಗ್ತದ, ಆದ್ರೆ ಭೂಮಿ ನೀರು ಉಣ್ಣೋದಿಲ್ಲ, ಇದಕ್ಕೆ ಅವೈಜ್ಞಾನಿಕ ಯೋಜನೆ ಆಗ್ತದ. ಈ ಯೋಜನೆಯನ್ನು ಕೈ ಬಿಟ್ಟು ಆ ಕರಿ ಮಸೂತಿ ಕೆನಾಲ್ ಬಿಟ್ಟು ನಮ್ಮಲ್ಲಿ ತುಬ್ಚಿ ತುಂಗ್ ತುಂಗಳ್ ತುಬ್ಚಿ ಮಧ್ಯದಲ್ಲಿ ಒಂದು ಪೈಪ್ ಹಾಕೊಂಡು ಹೋಗಿ ನಮ್ಮದೇ ಒಂದು ಪಂಪನ್ನು ಕುಂಡಿಸಿ ಒಂದು ಸಪ್ರೇಟ್ ಮಾಡೋಣ ಅಂತಕ್ಕಂಥ ಸೂಚನೆ ಸಲಹೆಗಳನ್ನು ಯಾಕೆ ಕೊಡ್ಲಿಲ್ಲ ನೀವು?
ಸ್ವಲ್ಪ.
ಅವಾಗ ಮಲ್ಕೊಂಡಿದ್ದೀರಾ? ಆವಾಗ ರಾಜಕೀಯ ಬಗ್ಗೆ ನಿಮ್ಗೆ ಆಸಕ್ತಿ ಇರಲಿಲ್ವಾ? ಅವಾಗ ನೀವು ರಾಜಕಾರಣದಲ್ಲಿ ನೀವು ಇದ್ದಿರ್ಲಿಲ್ವಾ?
ಅವ್ರು ಕಾಂಗ್ರೆಸ್ ಇದೆ.
ಯಾವುದೇ ಪಕ್ಷದಲ್ಲಿ ರೈತರ ಹಿತ ಬಯಸಿರ್ತಕ್ಕಂಥ ಶಬ್ದಗಳನ್ನು ಮಾತನಾಡ್ತಿರಲ್ಲ, ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ ಬಗ್ಗೆ ತಾವು ಮಾತನಾಡ್ತಿರಲ್ಲ. ತಾವು ಕೊಟ್ಟಿರ್ತಕ್ಕಂಥ ಹೇಳಿಕೆಯಲ್ಲಿ ತಾವು ಕೊಟ್ಟಿರ್ತಕ್ಕಂಥ ಹೇಳಿಕೆಯಲ್ಲಿ ನಾನು ರೈತರ ಪರವಾಗಿ ಧ್ವನಿ ಎತ್ತಿ ಎಲ್ಲಿ ಬೇಕಾದಲ್ಲಿ ಆದ್ರೂ ವರ್ಷಾನುಗಟ್ಟಲೆ ನಾವು ಪ್ರಯತ್ನ ಮಾಡಕತ್ತೇನೆ ಅಂತ ಹೇಳ್ತಿರಲ್ಲ. ಈಗ ಬತ್ತಾ ನೀವು ರೈತರ ಬಗ್ಗೆ ಕಾಳಜಿ ಮತ್ತು ಕಳಕಳಿ? ಸುಮಾರು ವರ್ಷಗಳ ಹಿಂದೆ ಎಲ್ಲಿ ಹೋಗಿತ್ತು ನಿಮ್ಮ ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ ಮತ್ತು ಕಾಳಜಿ? ಅವತ್ತಿನ ರಾಜಕಾರಣ ನಿಮ್ದು ಎಲ್ಲಿಗಿತ್ತು? ನೀವು ರಾಜಕಾರಣಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ರಾಜಕಾರಣಕ್ಕೆ ಬಂದ ನಂತರ ಮಾಡಿರ್ತಕ್ಕಂಥ ಸಾಧನೆಗಳೇನು? ಅಕ್ಕಿ ಸಕ್ಕರೆ ರೊಕ್ಕ ಕೊಡೋದು ಅಷ್ಟೇ ಸಾಧನೆನಾ? ಹಾಗಿದ್ರೆ ದಾನಸೂರ್ ಕರ್ಣ ಅನ್ನುವಂಥದ್ದಕ್ಕೂ ಶಬ್ದ ನಿಮ್ಗೆ ಅನ್ವಯಿಸುವುದಿಲ್ಲ. ಯಾಕಂತಂದ್ರೆ ನೀವು ಮಾಡುವಂಥ ದಾನ ಧರ್ಮದ ಹಿಂದೆ ನಿಮ್ಗೆ ದೊಡ್ಡ ಒಂದು ಕನಸಿತ್ತು. ನಾನು ಧರ್ಮ ಧರ್ಮ ದಾನ ಧರ್ಮ ಮಾಡಿ ಈ ಕ್ಷೇತ್ರದ ಜನತೆಯನ್ನು ಮರಳು ಮಾಡಿ ಒಮ್ಮಿಲ್ಲ ಒಂದಿನ ಶಾಸಕನಾಗಬೇಕು ಅಂತಕ್ಕಂಥ ಅಪೇಕ್ಷೆ ಇತ್ತು ನಮ್ಮದು ಅಷ್ಟೇ. ಕ್ಷೇತ್ರದ ಜನತೆ ಸೇವೆ ಮಾಡುವಂಥ ಅಪೇಕ್ಷೆ ತಮಗಿಲ್ಲ. ಹಿಂದಿನ ರಾಜಕೀಯ ಅನುಭವದ ಇತಿಹಾಸವೂ ತಮ್ಗೆ ಗೊತ್ತಿಲ್ಲ. ಅಲ್ಲಿ ಅವರ ಅಪ್ರಜ್ಞಾವಂತಿಕೆ ಎತ್ತಿ ತೋರಿಸ್ತಾ ಇದೆ, ಅಪ್ರಬುದ್ಧತೆ ಎತ್ತಿ ತೋರಿಸ್ತಾ ಇದೆ, ಅನುಭವದ ಕೊರತೆ ಎದ್ದು ತೋರಿಸ್ತಾ ಇದೆ ಮತ್ತು ಅವೈಜ್ಞಾನಿಕ ವ್ಯವಸ್ಥೆ ಎದ್ದು ಕಾಣ್ತಾ ಇದೆ. ಕ್ಷೇತ್ರದ ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಸಕಾಲಕ್ಕೆ ಸರಿಯಾಗಿ ಮಾಡದೆ ಹೋದರೆ ಯಾವ ಪುರುಷಾರ್ಥಕ್ಕಾಗಿ ಶಾಸಕರಾಗಿರಬೇಕು? ತಕ್ಷಣದಿಂದ ಅಧಿಕಾರಿಗಳ ಸಭೆಯನ್ನು ಕರೆದು ಕೇವಲ ಎರಡು ಮೂರು ದಿನಗಳಲ್ಲಿ ಪ್ರಾರಂಭಿಸ್ತೇನೆ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆಯನ್ನು ನಾನು ಮಾಡಿದ್ದೆ. ಆದರೆ ಅವರು ಬಳಸ್ತಕ್ಕಂಥ ಪದ, ಬಳಸ್ತಕ್ಕಂಥ ಶಬ್ದ ಮತ್ತು ಅವರು ಹತಾಶೆಯರಾಗಿ ಮಾತನಾಡ್ತಕ್ಕಂಥ ಶಬ್ದದ ರೀತಿ ನೋಡಿದಾಗ ಅವರೆಲ್ಲೋ ಒಂದು ಕಡೆ ನಾನು ಯಾಕರೆ ಶಾಸಕನಾದೆಪ್ಪ ಅನ್ನುವಂಥ ಪಶ್ಚಾತ್ತಾಪವನ್ನು ಪಡ್ಲಿಕ್ಕೆ ಹತ್ತಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ ಅನ್ನುವಂಥ ಮಾತನ್ನು. ಪಕ್ಷಾಂತರಿ ಅಂದ್ರೆ ಅದರ ಅರ್ಥ ಯಾಕೆ ಹೋದಾಗ ಗೊತ್ತು ಆಯ್ತು ನಿಮಗಿಲ್ಲೋ? ಪಕ್ಷಾಂತರಿ ಅಂತ ಎದಕ್ಕಂತಾರೆ? ಪಕ್ಷಾಂತರಿ ಅಂತಂದ್ರೆ ಈ ಪಕ್ಷದಲ್ಲಿ ಗೆದ್ದು ಈ ಪಕ್ಷದಲ್ಲಿ ಗೆದ್ದು ಇನ್ನೊಂದು ಪಕ್ಷಕ್ಕೆ ನಾನು ಹೋದದ್ದೇ ಆದರೆ ಅದು ಪಕ್ಷಾಂತರ. ನೀವು ನನ್ನ ಸಾಲಿಗೆ ಹೆಸರು ಹಚ್ಚಿ ನಿಮಗೆ ನಾನು ತರಬೇತಿಯನ್ನು ಕೊಡ್ತೇನೆ, ನಿಮ್ಗೆ ರಾಜಕೀಯ ತರಬೇತಿಯನ್ನು ಕೊಡ್ತೇನೆ. ನಾನು ರಾಜಕೀಯ ಸಾಲಿಗೆ ನಿಮ್ಮ ಹೆಸರು ಹಚ್ಚಿ ನಿಮ್ಗೆ ರಾಜಕೀಯ ತರಬೇತಿಯನ್ನು ಕೊಡ್ತೀನಿ. ಪಕ್ಷಾಂತರ ಅಂದ್ರೆ ಅರ್ಥ ಏನು? ಈ ಪಕ್ಷದಲ್ಲಿ ಗೆದ್ದು ಇನ್ನೊಂದು ಪಕ್ಷಕ್ಕೆ ಹಾರಿ ಹೋದರೆ ಅದಕ್ಕೆ ಪಕ್ಷಾಂತರ ಅಂತ ಕರೀತಾರೆ. ನಿಮ್ಮ ಹೋರಾಟ ಏನು? ನೀವು ಮಾಡಿದ ಸಾಧನೆ ಏನು? ಇವತ್ತು ನನ್ನನ್ನು ನೀವು ಪ್ರಶ್ನೆ ಮಾಡ್ತೀರಿ, ನನ್ನ ಪ್ರಶ್ನೆ ಮಾಡ್ತೀರಿ ತಾವು, ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಕೇಳ್ತೀರಿ. ಸಮಾಜಕ್ಕೆ ನಾನು ಕೊಟ್ಟಿರ್ತಕ್ಕಂಥದ್ದು ನೀವು ನೂರು ವರ್ಷ ಆದರೂ ಕೊಡ್ಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಕಾಣಿಕೆಯನ್ನು ನನ್ನ ಜೀವನದ ಉದ್ದಕ್ಕೂ ಯಾವುದೇ ಅಧಿಕಾರ ಹುದ್ದೆ ಯಾವುದೇ ಇರಲಾರ್ದೇನೆ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥ ನಾನು. ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ, ಶ್ರೀಮಂತರ ಮಗನೂ ಅಲ್ಲ, ಶಾಸಕರ ಮಗನೂ ಅಲ್ಲ.
ಒಬ್ಬ ಕಟ್ಟ ಕಡೆಯ ಬಡ ರೈತನ ಮಗ ನಾನು. ಇಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ನಾನು ಇಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ನನ್ನ ಹೋರಾಟವೇ ಇದಕ್ಕೆ ಕಾರಣ. ಏನು ಹೋರಾಟ ನಿಮ್ಮದು? ಇವತ್ತು ನನ್ನ ಸಾಧನೆ ತಾವು ಕೇಳ್ತೀರಿ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು. ನಾನು ಯಾರು? ಒಬ್ಬ ರೈತ, ಒಬ್ಬ ರೈತನ ಮಗ, ಒಬ್ಬ ರೈತ ಪರ ದನಿ ಎತ್ತುವಂಥ ಹೋರಾಟಗಾರ. ನನ್ನ ಸಾಧನೆ ಕೇಳ್ತೀರಲ್ಲ, ನಿಮ್ಮ ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ. ನೀವು ಶಾಸಕರಾಗಿ ನಿಮ್ಮ ಸಾಧನೆ ನಾವು ಕೇಳಬೇಕು. ಏನು ಶಾಸಕರೇ ನಿಮ್ಮ ಸಾಧನೆ ಅಂತ ನಾವು ಕೇಳ್ಬೇಕು. ನಿಮ್ಮ ಒಬ್ಬ ಸಾಮಾನ್ಯ ಮನುಷ್ಯನ ಕೇಳ್ತೀರಾ ನೀವು ನನ್ನ ಸಾಧನೆ? ನಿಮ್ಮ ನಾಚಿಕೆ ಬರಲಿಲ್ವ ಈ ಶಬ್ದ ಕೇಳಲಿಕ್ಕೆ? ಏನಾದರೂ ನಿಮ್ಮ ಹತ್ರ ಏನಾದರೂ ತಿಳುವಳಿಕೆ, ಅದರ ವಿಚಾರ, ಆಲೋಚನೆ ಏನಾದರೂ ಇದೆಯಾ? ಇದು ಅಧಿಕಾರದ ದುರಾಶೆಗಾಗಿ ನೀವು ಪಕ್ಷವನ್ನ, ಕಾಂಗ್ರೆಸ್ ಪಕ್ಷವನ್ನು ಬಲಿಕೊಟ್ಟು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಅಧಿಕಾರದ ಹಪಾಪಿಗಾಗಿ ಹಣ ಸುರಿವಿ ಸೋತು ಸುಣ್ಣಾದಿರಲ್ಲ. ನಿಮ್ಮ ಕ್ರಾ ಕಾರ್ಖಾನೆ ಪ್ರಾರಂಭವಾಗಿ ಕೇವಲ ಇಪ್ಪತ್ತೊಂದ ವರ್ಷ ಆಯಿತು. ಇಪ್ಪತ್ತು ವರ್ಷ ಒಂದು ವರ್ಷದಲ್ಲಿ ಈ ನಿಮ್ಮ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಒಬ್ಬ ಸದಸ್ಯನಾಗಿ ಕಾರ್ಯವನ್ನು ಪ್ರಾರಂಭ ತಾವು ಮಾಡಿದೆ. ಇದಕ್ಕಿಂತಲೂ ಪೂರ್ವದಲ್ಲಿ ತಾವಿದ್ದಲ್ಲಿ ಎಲ್ಲಿದ್ದರೂ ಗೊತ್ತಿಲ್ಲ. ನಿಮ್ಮ ಇತಿಹಾಸವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ. ದಿವಂಗತ ಬಿ ಎ ದೇಸಾಯಿ ಅವರು ಜಿ ಎಸ್ ಬಾಗಲಕೋಟೆ ವಕೀಲರಿಗೆ ಹೇಳಿರ್ತಕ್ಕಂಥ ಶಬ್ದ ಇದು. ಗುಡಗುಂಟಿ ಅವರೇ, ನೀವೆಲ್ಲೇ ಗಿಡಗಂಟೆ ಆಗಿದ್ದೀರಿ ಅವಾಗ. ನನಗೆ ನಾಲಾಯಕತ್ತೀರಾ, ನೀವು ನಾಲಾಯಕರು ಅಥವಾ ನಾನು ನಾಲಾಯಕ ಅನ್ನೋದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಹಾಕೊಳ್ಳಿ. ನಾನೆಲ್ಲರೂ ಸಭೆಗೆ ಕರೆದು ಚರ್ಚೆ ಮಾಡಿ ತೀರ್ಮಾನ ಆಯಿತು. ತದನಂತರ ಗುಡಗುಂಟಿ ಅವ್ರನ್ನ ಕರೆದು ಚರ್ಚೆ ಮಾಡಿ ನಿಮ್ಗೆ ಹೆಸರು ಹೇಳಿದ ಎಲ್ಲ ನಾಯಕರು ಸೇರಿ ಅವ್ರಿಗೆ ಶೇರ್ ಬಂಡವಾಳವನ್ನು ಕಲೆಕ್ಟ್ ಮಾಡಿಕೊಟ್ರು. ಇವರು ಪೆಟ್ರಾನ್ ಮೆಂಬರ್ ಅಂತ ಹೇಳಿ ಎರಡು ಲಕ್ಷ ರೂಪಾಯಿ ಶೇರ್ ಕಲೆಕ್ಟ್ ಮಾಡಿದರು. ಪೆಟ್ರಾನ್ ಮೆಂಬರ್ ಪೆಟ್ರಾನ್ ಮೆಂಬರ್ ಅಂತಂದ್ರೆ ಅಜೀವ ಸದಸ್ಯರು ಅಂತ ಅದಕ್ಕೇನು ಕರಿತಿದ್ರು, ಅಜೀವ ಸದಸ್ಯರು ಅಂತ ಕರಿತಿದ್ರು. ಆ ಸಂದರ್ಭದಲ್ಲಿ ವಿಶೇಷವಾಗಿ ಶ್ರಮ ಹಾಕಿರ್ತಕ್ಕಂಥವ್ರು ನಾನೂ ಒಬ್ಬ ನಾನು ಒಬ್ಬ. ಹೀಗಾಗಿ ಕಂದಾಯ ಮಂತ್ರಿ ರಮೇಶ್ ಜಿಗಜಿಣಗಿ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಇವರಿಗೆ ಭೂಮಿಯನ್ನು ಕೊಟ್ಟಿರ್ತಕ್ಕಂಥವ್ರು ಇವತ್ತು ರಮೇಶ್ ಜಿಗಜಿಣಗಿ ಅನ್ನುವಂಥದ್ದನ್ನು ಮರಿಬಾರ್ದು. ರಮೇಶ್ ಜಿಗಜಿಣಗಿ ಅವರನ್ನು ಮರಿಬಾರ್ದು.
ಅಂದಿನಿಂದ ನೀವು ಇಲ್ಲಿ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ನೀವು ಜಗದೀಶ್ ಗುಡಗುಂಟಿ ಅನ್ನುವಂಥ ವಿಷಯ ಪ್ರಸ್ತಾಪ ಆಗಿ ಪ್ರಚಾರ ಆಗಲಿಕ್ಕೆ ಪ್ರಾರಂಭವಾಯಿತು. ಆದರೆ ನಿಮ್ಮ ನುಡಿಮುತ್ತುಗಳಿಂದ ಬಂದಿರತಕ್ಕಂಥ ಈ ರೈತ ಮುಖಂಡ, ಸ್ವಯಂ ಘೋಷಿತ ರೈತ ಮುಖಂಡ ಅನ್ನುವಂಥ ಭಾಷೆಗಳ ಶಬ್ದದ ರೀತಿಗೆ ನಾನು ಉತ್ತರ ಕೊಡಲಿಕ್ಕೆ ಬಯಸ್ತೇನೆ. ಜಗದೀಶ್ ಗುಡಗುಂಟಿ ಸಾಹೇಬ್ರವರೇ, ಇಲ್ಲಿ ಒಂದು ಪದವನ್ನು ಹಾಕಲಿಕ್ಕೆ ಬಯಸ್ತೇನೆ. ನಾಲಾಯಕ್ ಜಗದೀಶ್ ಗುಡಗುಂಟಿ ಸಾಹೇಬ್ರವರೇ, ನಾನು ಸ್ವಯಂ ಘೋಷಿತ ರೈತ ಮುಖಂಡನಲ್ಲ. ನಾನು ಸ್ವಯಂ ಘೋಷಿತ ರೈತ ಮುಖಂಡನಲ್ಲ. ನಾನು ಹುಟ್ಟನಿಂದಲೂ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ಒಬ್ಬ ರೈತ ಮುಖಂಡ. ಹುಟ್ಟನಿಂದಲೂ ಕೃಷ್ಣಾ ನದಿಯಲ್ಲಿ ನೀರು ಹೋಗ್ತಿದ್ದು, ನೀವೆಲ್ಲ ಚಿಕ್ಕವರವಾಗ.